ತೆಗಿತಾ ಇದ್ದೀರಾ ಮತ್ತೆ ದಸರಾ ಆರಂಭ karaga ಉತ್ಸವದ ಮೂಲಕ ಸ್ವಲ್ಪ ಹಿನ್ನೆಲೆ ಅಷ್ಟೇ ಹೇಳ್ತಾರೆ.
ಮಡಿಕೇರಿ ನಗರ ಪ್ರಸಿದ್ಧ ಐತಿಹಾಸಿಕ ಹಿನ್ನೆಲೆ ಇರುವ ನಾಲ್ಕು ಶಕ್ತಿ ದೇವತೆಗಳು ನವರಾತ್ರಿ ಉತ್ಸವದಲ್ಲಿ ನವರಾತ್ರಿ ದಿನ ಪ್ರಾರಂಭದ ದಿನ karaga ಕಟ್ಟಿ ಆರಾಧನೆ ಮಾಡಿಕೊಂಡು ಬರುವಂಥದ್ದು. ಇದು ಸುಮಾರು ಈ karaga ಉತ್ಸವಕ್ಕೆ 130-35 ವರ್ಷಗಳ ಇತಿಹಾಸ ಇದೆ ಎಂಬುದು ಪೂರ್ವಿಕರ ಒಂದು ಮಾಹಿತಿ ನಮಗೆ. ಅದೇ ಇದು ರಾಜರ ಕಾಲದಿಂದಲೂ ಈ ಉತ್ಸವವನ್ನು ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದಿದ್ದು. ಅದೇ ರೀತಿ ಕೂಡ ಈಗ ಇವತ್ತಿನ ಈ ವರ್ಷ ಈಗಲೂ ಕೂಡ ನಾವೆಲ್ಲ ಅದೇ ಸಾಂಪ್ರದಾಯಿಕವಾಗಿ ಧಾರ್ಮಿಕತೆಯನ್ನು ಹೊಂದಿಕೊಂಡು ಅದೇ ಸಂಪ್ರದಾಯದ ಪ್ರಕಾರ ಇವತ್ತು ಕೂಡ ಅವರ ಒಂದು ಮಾರ್ಗದರ್ಶನ, ಅವ್ರು ಏನು ಮುಂದೆ ಹಿರಿಯರು ಮಾಡ್ಕೊಂಡು ಬರ್ತಿದ್ದೋ ಅದೇ ಸಂಪ್ರದಾಯ ಪ್ರಕಾರ ಇವತ್ತು ಕೂಡ ಪಂಪಿನ ಕೆರೆಗೆ ಬಂದು ಆ karaga ನಾಲ್ಕು ಶಕ್ತಿ ದೇವತೆಗಳು, ಒಂದೊಂದು ಸಹೋದರಿಗಳು, ಒಂದು ಮೊದಲನೇದಾಗಿ ಕುಂದ್ರುಮಟ್ಟೆ ಚೌಟಿ ಮಾರಿಯಮ್ಮ, ಎರಡನೇದಾಗಿ ಕೋಟೆ ಮಾರಿಯಮ್ಮ, ಮೂರನೇದಾಗಿ ದಂಡಿನ ಮಾರಿಯಮ್ಮ, ನಾಲ್ಕನೇದಾಗಿ ಕಂಚಿ ಕಾಮಾಕ್ಷಮ್ಮ. ಈ ನಾಲ್ಕು ಶಕ್ತಿ ದೇವತೆಗಳು ಅಕ್ಕ ತಂಗಿಯಂದರು ಸಹೋದರಿಗಳು ಅಂತ ಪ್ರತೀತಿ ಇದು. ಇದೊಂದು ಮಡಿಕೇರಿ ನಗರವನ್ನು ಕಾಪಾಡಿ ನಮ್ಮ ನಾಡನ್ನು ರಕ್ಷಣೆಗೋಸ್ಕರ ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ದಿದ್ದು. ಅದೇ ರೀತಿ ಈ ಒಂದು ನಗರ karaga ಆರಾಧನೆ ಅಂದರೆ ಈ ನಾಡಿಗೆ ಯಾವುದೇ ರೀತಿಯ ತೊಂದರೆಗಳು, ರೋಗ ರುಜಿನಾದಿಗಳು, ಯಾವುದೇ ಸಂಕಷ್ಟಗಳು, ಯಾವುದೇ ತೊಂದರೆಗಳು ಬಾರದಂಗೆ ಈ ನಮ್ಮ ನಾಡನ್ನು ರಕ್ಷಣೆ ಮಾಡುವಂಥ ಉದ್ದೇಶದಿಂದ ಈ ಒಂದು ನವರಾತ್ರಿ ಪ್ರಾರಂಭದ ದಿನ karaga ಕಟ್ಟಿ ಆ 9 ದಿನಗಳ ಕಾಲ ಆರಾಧನೆ ಮಾಡಿ 9ನೇ ದಿನ ವಿಜಯದಶಮಿಯನ್ನು ಆಚರಣೆ ಬನ್ನಿ ಕಡಿಯೋದ್ರ ಮೂಲಕ ಇದಕ್ಕೆ ತೆರೆ ಬೀಳುವಂಥ ಕಾರ್ಯಕ್ರಮ ಇದು. ಆಗಿನ ಏನು ನಂಬಿಕೆಯಿಂದ ಈ ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ದೀವೋ ಈಗ ಕೂಡ ಅದು ಅದೇ ರೀತಿಯಲ್ಲಿದೆ. ನಮ್ಮ ಜನಗಳ ನಂಬಿಕೆಗೂ ಅದು ಸತ್ಯತೆ ಸತ್ಯವೇ. ಧನ್ಯವಾದಗಳು.